ರೇಣಿ ಬರಾಕತ್ತಾರನ ಇಲ್ಲ ಅವ್ರ? ಲಕ್ಷ್ಮಕ್ಕ ಇನ್ನು ಹಿಂದದಾರ. ಬರ್ಲೇ ಬೇಡ ಬರ್ಲೇ ಬೇಡ ಅನ್ಕೊಂತ ಹೆಜ್ಜೆ ಹಾಕ್ತಾರ. ಯವ್ವ ಅಡ್ಬಿಟ್ಟಾರ. ಇಲ್ಲೇ ಇಷ್ಟು ಹೊತ್ತಾಗೈತ್ಲೆ, ಹೊಲ ಮುಟ್ಟಿ ವಾರ ಯಾವಾಗ ಮಾಡೋದು? ಯವ್ವ ನೀ ಯಾಕೆ ಹಿಂಗ್ ಓಡಾಕತ್ತೀಯ ಲಕ್ಷ್ಮಕ್ಕ? ತಡಿ ಬರ್ಲಿ, ಯಾವ್ದ್ರ ಗಿಡದ ನೆರಳಿಗೆ ನಿಲ್ಲನ್ ಬರ ಯವ್ವ ಒಂದಿಟ್ಟ. ಹಿರೇಣಿನು ಬಗ್ಗಾಣಿ ಹಗರಿಲ್ಲ, ಆ ಪಾರಿ ಚಾಡ ಮಾತಾಡಕಂತೇಳಿ ಮುಂದ್ ಓಡಿ ಬಂದಾಳ ನಾನು ಕೂಟ. ಎಲ್ಲಾರ ಅವ್ರ ಅಪ್ಪಿಕಿ ಅವ್ರ ಹಿಂದ್ ಇರ್ತಿದ್ಲು. ಹ್ಮ್ ಬರಾಕುಂತಾರ ತಗೋ, ಸನೇಕದಾರ. ಯವ್ವ ಲಕ್ಷ್ಮಕ್ಕ ಏನ್ ಹಗರದಾಳ ಇವ ಕಾಲಾಗ, ಅಟ್ಟ ಮೈ ಎದ್ರುನು ಓಡಾಕತ್ತಾಳ ಮುಂದ. ಹಾ ಆಕಿದೇನ್ ಹೇಳಿ ಲಕ್ಷ್ಮ ಒಂದು, ಎಲ್ಲಾರು ಹತ್ತು ಗಂಟೆಗೆ ಹೋಗ್ತಾರ ಹೊಲಕ್ಕ, ಈಕೇನ ಯವ್ವ ಎಂಟುವರೆಗೆ ಒದರ್ತಾಳ. ಹೌದ್ರಿಪ್ಪ, ಇನ್ನೇನು ಮನ್ಯಾಂದ ಹೊರೇನಾಗಿರಂಗಿಲ್ಲ, ಆಗ್ಲೇ ಒದ್ರಾಕ್ ನಿಂದಿರ್ತಾರ. ಹ್ಞೂನ್ರಿ, ಮತ್ತ ಒಂಬತ್ತುವರೆಗ ಮಕ್ಕಳ ಸಾಲಿಗೆ ಹೋಗ್ತಾರ, ಮತ್ತ ಕಳಸಿ ಬಂದ್ರ ನಮಗೂ ಇದಾಗ್ತೈತಿ. ಮತ್ತ ಲಕ್ಷ್ಮೀಂದ ಅಕ್ಕ ಒದ್ರಾಕ್ ಕುಂತ್ ಬಿಡ್ತಾರು, ಮತ್ತ ಕೆಲ್ಸದ ಅಲ್ಲಿದಲ್ಲೇ ಇಲ್ಲಿದಿಲ್ಲೇ ಆಗ್ಬಿಡ್ತೈತಿ. ಹೊರೆ ಏನು ರಗಡ್ ಮಂದಿ ಮಾಡಿದ್ರ, ಆದ್ರ ಎಲ್ಲರಿಗೂ ಹೊಲ ಏನ್ ದೂರ ಅದಾವ್ರಿ, ಎಲ್ಲರ ನಡ್ಕೊಂತ ಹೋಗೋದ್ರಾಗ ಹೈರಾಣ ಆಕ್ಕೇವಿ. ಸುಮ್ನೆ ಇವ್ರು ಲಕ್ಷ್ಮಕ್ಕರ್ ಹೊಲ ಸಮೀಪ ಅದಾವ ಅಂತೇಳಿ ತಣ್ಣಗಿರೋದತ್ತಾಗ ಏನೋ ಕೈ ಮಾಡಿ ಮಾಡಿ ಮಾತಾಡಕಂತಾವ ಓಸು. ನಾವ್ ನಿಂತ್ರ ಮತ್ತ ಅವ್ರು ಮೆಲ್ಲಕ್ಕೆ ಹೆಜ್ಜೆ ಹಾಕ್ತಾರ. ರೇಣಿ ನಡಿ ಹೋಗೋಣ. ಈಕಿನೂ ಲಕ್ಷ್ಮವನು ಹಗರಿಲ್ಲ, ಕೊಡ ಮುನ್ನೂರು ರೂಪಾಯಿ ಕೂಲಿಗೆ ಆರ್ನೂರು ರೂಪಾಯಿ ದುಡಿಸ್ಕೊಂತಾಳ. ಯವ್ವ ಲಕ್ಷ್ಮಕ್ಕ ಇಲ್ಲೇ ಅಡ್ಡ ಬಿದ್ದು ಹೋಗನ್ ಬರೇ ಯವ್ವ, ನಿಮ್ ನಿಗೆಣ್ಣಿ ಇಲ್ಲ ಹೊಲ್ದಾಗ. ಮರೇ ಬೇಡವ ರೇಣಿ, ಒಮ್ಮೆ ಅಲ್ಲ ಅಂದ್ರ ಆರ್ ತಿಂಗಳ ಹಾಯಂಗಿಲ್ಲ ನಾನು. ಅಯ್ಯ ಜಗಳಾಗಿ ಆರ್ ವರ್ಷ ಆಕಾಕತ್ತ, ಆರ್ ತಿಂಗಳದ್ ಹೇಳಾಕತ್ತೀನಿ. ಆ ಅದಕ್ಕೇನಕ್ಕೆ ನಡಿ ಹೋಗೋಣ, ಸುತ್ತ ಹಾಕಿ ಬರ್ಬೇಕು ಮತ್ತ. ಏನಾಗಂಗಿಲ್ ರೇಣಿ, ಏನ ಎಟ್ಟ ದೂರ ಬಂದೇವಂತ ಈದಿಟ್ ನಡ್ಯಾಕ ಯಾಕ? ಬರೇ ಬೇಡವ ಯವ್ವ. ಹಿಂದಾಗಡ್ಸಿ ನಮ್ ಗೌಡಗ್ ಗೊತ್ತಾದ್ರ ಯವ್ವ ಕುಡುದ್ ನಿಷೇಧಾಗ ಆ ನಮ್ನಿ ತಲೆ ಹಿಡಿಸ್ತೈತ್ ಮನ್ಯಾಗ. ಮರೇ ಬೇಡ ಯವ್ವ, ಹೋಗುನ್ ಬಾ ನಮ್ ದಾರಿ ಹಿಡ್ಕೊಂಡ್ ನಾವ್. ಹೊಸರ್ದು ರೊಟ್ಟಿ ಗಟ್ಟ ನನ್ ತಲೆ ಮೇಲೆ ಹೇರ್ಸ್ಯಾರ. ಹಾ ಈಕಿ ಪಾರವ ಒಂದಿಟ್ ಕೊಡು ಹಂಗಾರ ಹಿಡ್ಕೋತೀನಿ ಅನ್ನುವಲ್ ನೋಡು. ಆಕಿ ಪಾತಿಯರ ಅದಾಳವ, ಪಾರಿಯರ ಹೋದ ಬಿಡಾಕಿ. ಈಕಿ ನೋಡಿ ರೇಣವ, ಹಾ ಲಕ್ಷ್ಮಕ್ಕನ್ ತಲೆ ಮೇಲೆ ಹೊರಸಿ ಹೆಂಗ್ ಹೊಂಟಾವ ನೆಟಾರ್ಸ್ಕೊಂಡು ಕೈ ಬೀಸ್ಕೊ ಅಂತ. ಇಲ್ಲೇ ಹಳಿ ದಾಟಿ ಅಡ್ಡ ಬಿದ್ದು ಹೋದ್ವಿ ಅಂದ್ರ ದೂರ ಆಗುದಿಲ್ಲ ಹೊಲ. ಹಾ ಈ ಲಕ್ಷ್ಮ ಒಂದು ಯವ್ವ ಏನ್ ಯಾವಪ್ಪ ಅಂತ ಯವ್ವ ಇದ್ರದ್ದು ನೆಗೆಣ್ಣಿ ಕೂಟ ನೋಡಿ. ಇಟ್ ಹೊತ್ನ್ಯಾಗ ಬಂದ್ವಿ ಸುತ್ತ ಹಾಕಿ ಬರೋದಂದಿ ರೇಣಿ. ಹಾ ಅದ್ರ ಹೊಲ್ದಾಗ ಹೋಗಿ ಆ ಪಿಸ್ರಿ ಹೊಲ್ದಾಗ ಒಂದಿಟ್ ಹಾದ್ ಬರಂಗಿರ್ಲಿ, ಅದನ್ನ ಕದ್ದಾರ ಇದನ್ನ ಹರ್ದಾರ ಅಂತೇಳಿ ರೈತ ಸಂಘಕ್ಕೆ ಹೋಗಿ ಒಂದಕ್ಕೆ ಎರಡು ಹೇಳ್ತೈತದ ಬೆಂಡ್ಲಿ. ಎದಕ್ ಬೇಕಾಗೈತೆ ಯವ್ವ, ಹೊರಗೆ ಹೋಗು ಮಾರಿನ ಒಳಗ್ ಕರ್ಕೊಂಡಂಗದ್ರ ಬಾಳೆ. ಹೌದು ಲಕ್ಷ್ಮಕ್ಕ, ಆಕಿ ಹೊಲ್ದಾನು ಏನು ಮೆಣಸಿನ್ಕಾಯಿ ಕಳುವಾಗ್ಯಾವಂತಲ್ಲ. ಅಲ್ಲಲ್ಲೇ ರೇಣಿ, ಸಿಕ್ ಸಿಕ್ಕರ್ಗೆ ನಮ್ಮ ಹೊಲ್ದಾಗ ಅದನ್ನ ಹರಿತೀರಿ ಇದನ್ನ ಹರಿತೀರಿ, ಬರೀ ಹಾದ್ ಹೋಗೋರಿಗೆ ಸಂಶಯ ಮಾಡ್ತಾಳ. ಹಾ ನೋಡ್ ನೋಡಿ ಯಾರ ಬೆಚ್ಚಗಳ್ರ ಮಾಡ್ಯಾರ ಬರಬ್ಬರಿ ಆಕಿಗೆ. ಆ ಮೆಣಸಿನ್ಕಾಯಿ ಹರ್ಕೊಂಡ್ ಹೋಗಿ ತಿಂದರ್ದೇನ್ ಹೊಟ್ಟೆ ತಡ್ದಿರಕ್ಕಿಲ್ವಾ? ಆ ನಮ್ನಿ ಗುಲ್ಲೆ ಬಿಸಾಳ ಊರ್ ತುಂಬ. ಒಂದ್ ಕಿಲೋ ಎರಡ್ ಕಿಲೋ ಹರ್ದಾವನ ಈ ಒಂದ್ ಅರ್ಧ ಕ್ವಿಂಟಲ್ ಕಾಯಿ ಹರ್ದಾರ ಅಂತ ಹೇಳ್ಕೊಂತ ಅಡ್ಡಾಡ್ತೈತೆ ಯವ್ವ. ಆವ್ ನೋಡು, ಇಂತ ಬಿಕ್ಕೇಡಿ ಹೊಲ್ದಾಗ ಕದ್ದು ಒಯ್ದು ತಿನ್ನವು ಅವ್ ಕುರ್ದೆಂತದಿರ್ಬೇಕು ಕರ್ಮ. ಯವ್ವ ಕರೇನವ ಲಕ್ಷ್ಮಕ್ಕ, ಆಕಿ ಬೇಗ ಬೈಯದ್ ನೋಡಿದ್ರ ಅವ್ರ ಹೊಟ್ಟಿಗೆ ಹತ್ತಿರಕ್ಕಿಲ್ ಬಿಡು ತಿಂದಿದ್ದ. ಯವ್ವ ಎದಕ್ ಬೇಕಾಗಿತ್ತ ಯವ್ವ, ತಣ್ಣ ರೊಕ್ಕ ಕೊಡ್ ತಿನ್ನ ಸುಖ. ಎಂತೆಂತ ಬೇಗಳ ಎಂತೆಂತ ಮಾತಾಡ್ತಾಳಕಿ, ಚಿಕ್ಕ ಗಿಕ್ರ ಅವ್ರನ್ನ ಇಟ್ಟಿಟ ಹರಿತಾಳ. ಕೇಳ್ತಿ ಅನ್ಲೇ ರೇಣಿ, ಅನವಾಲ್ ಹೆಣ್ಣೈತಿ ಗನ ಅದ. ಯವ್ವ ಹಗರ ಇಲ್ ಬಿಡು ಅಂತ ಹೆಣ್ಣ ನೋಡಿಲ್ಲ ನಾನು. ಶೇಂಗಾ ಗನ ಚಂದ ಹುಟ್ಟೈತ್ ನೋಡ ಲಕ್ಷ್ಮಕ್ಕ. ಹ್ಞೂ ರೇಣಿ, ಚಲೋ ಐತಿ ಶೇಂಗಾ, ಮಳಿ ಬೇಕು ಬಿಡ ಯವ್ವ. ಮೀನಾಕ್ಷಿ ಇತ್ತ ಗಿಡ ರೊಟ್ಟಿ ಗಂಟೆ ಯವ್ವ ತಲಿ ಅನ್ನೋದು ಚುರು ಚುರು ಅನ್ನಕತ್ತ ಹೊತ್ಕೊಂಡ್ ಬಂದು ತಣ್ಣಗತ್ತಾಗ ರೋಡ್ ಕಡೆನೆ ತಗೋಬೇಕಾಯ್ತು ಲಕ್ಷ್ಮಕ್ಕ, ನೀ ಹೊಲಾನ ಹಿಂದಕ್ಕೆ ತಗೊಂಡ್ಬಿಟ್ಟಿವ. ಅಯ್ಯೋ ನಾವ್ ಅನ್ಕೊಂಡಂಗ ಆಗ್ಬೇಕ್ರ.
ಪಾರಿ ಸಣ್ಣರು ತಗೊಂಡು ಬಿಟ್ಟಿಂದ ನಮಗ್ ಕೊಡ್ತಾರ ದೊಡ್ಡರಿಗೆ ಅದೊಂದ್ ಐತಲ್ಲ ಕರುಮ. ಮತ್ತೇನ್ ಮಾಡೋದು, ಮುಂದ ಮುಂದ ಓಟ ಹಂಚ್ಕೊಂಡ್ರ ಮತ್ ಹಿಂದ್ ಕೊಟ್ಟಾರ, ಎತ್ತಾಗರ ಯಾಕೆ ಕೊಟ್ಟಾರ ಬಿಡು ಹೋಲಿ. ಅಲ್ಲ ಪರಕ, ನೀ ಸಣ್ಣ ಸಸಿ ಅಂತೇಳಿ ರೋಡ್ಗೆ ತಗೊಂಡಿವ ಮನೀನ? ಹಾ, ಮತ್ತ ಹಂಗ ಎಲ್ಲಾರು ಚಲೋ ಚಲೋ ದಾರಿಸ್ಕೊಂಡ್ ಬಿಟ್ಟಿಂದ ಲಾಸ್ಟ್ ಇದ್ದರಿಗೆ ಮತ್ತ ಕಡೆಕ ಸಿಕ್ತತಿ. ಇವ ಹುನರೇಣಿ ತಗೊಳ ಮುಂದ ರೋಡಿಗೆ ತಗೊಂಡ್ ಬಿಟ್ ನೀವ ಈಗ ಅನಸ್ತತಿ, ಯಾಕರ ತಗೊಂಡೆ ಇವ ಹಿಂದಕ್ಕಿದ್ರೆ ಬೇಸಿತ್ತಂತ ಹೇಳಿ. ಅಲ್ಲಲೇ ಪಾರವ್ವ, ರೋಡಿಗೆ ಮನಿ ಬೇಷಲ್ಲನ? ಹಾ, ಹಿಂದ್ ತಗೊಂಡ್ ಏನ್ ಮಾಡ್ತಿದ್ದಿ ಸಿಕ್ಕೊಂಡು? ಇವ ಲಕ್ಷ್ಮಕ್ಕ, ಮಂದಿ ಕಾಲಾಗ ಸಾಕಾಗೈತೆ ನೀನ. ಓಸು ಬಂದಿದ್ವು ಮುಂದ್ ನಂದ ಅಲ್ ಮನಿ. ಇವ ನಮ್ಮ ಮನೆಗೆ ಬರ್ತಾವ ಇವ, ಚಾ ನಾಷ್ಟ ನಮ್ಮ ಮನೆ ಮಾಡೇ ಹಿಂದಕ್ ಮನೆಗೆ ಹೋಗ್ತಾರ. ಏನ್ ಮಾಡ್ತಿದಿ? ತಣ್ಣ ಹಿಂದಕ್ಕಿದ್ದಿದ್ರ ಸುಖ ಆಯ್ತು ಬಿಡ ಯವ್ವ. ಬಂದ್ ಬಂದವಕ್ ಮಾಡ್ ಮಾಡ್ರ ಗೋಡಾಗೈತಿ. ಹೊಸರು ನಿಮ್ಮ ಮನೆಗೆ ಬರ್ತಾರ? ಹ್ಞೂ ಲಕ್ಷ್ಮಕ್ಕ, ಅವ್ರ ನೆಗಣ್ಯಾರ ಕಡೆ ಸಂಬಂಧಿಕರು ಬಂದ್ರು ನಮ್ಮ ಮನೆಗೆ ಬರ್ತಾರ. ಮತ್ತೆ ತಳದಾಗಿಂದ ಇದ್ದಿದ್ ಮನಿನ ಮುಂದಕ ಮತ್ ಈಗ ಬೇರೆಗಿಂದ ಹಂಚ್ಕೊಂಡೇವಿ, ನಮ್ಮ ಮನೆಗೆ ಬರ್ತಾವ ಯವ್ವ. ಬಾ ಅಂತೀಯ ಬಿಡ್ತೀಯ, ಕರೆಯೋದು ಮತ್ತೆ ನಾಷ್ಟಾ ಚಾ ಆಗಿಂದ ಹಿಂದಗಡೆ ಹೊಕ್ಕಾವ. ಏನ್ ಮಾಡ್ತಿದಿ? ಸಾಕಾಗ್ಬಿಟ್ಟೈತವ ಯವ್ವ ನನಗನ್ಕರು ಮಾಡಿ ಮಾಡಿ ಮಾಡಿ. ಅಲ್ಲ, ಇವ್ಕರ ಮನೆಗೆ ಮಂದಿ ಬಂದಿದ್ದ ನೋಡಿಲ್ಲ ನಾನು. ಈಕಿಗ್ ಮಾಡಿ ಮಾಡಿ ಸಾಕಾಗಿತ್ತಂತ. ಅಯ್ಯೋ ನನ್ನ ಕತಿಯ ಅವ್ವ ಹೇಳಂದ್ರ ಈಕಿ ಹೆಚ್ಚಿಂದ ಹೇಳಕಿ ಪಾರವ್ವ. ಈಕಿ ಮನೆಗೆ ಮಂದಿ ಬರ್ತಾರ ಅಲ್ಲಿ ರೇಣಿ, ಎಷ್ಟು ಚಂದ ಹೇಳ್ತಾ ಅವಳು. ಹಾ, ಹಗಣಿಗೆತ್ತಿ ಹಬ್ಬ ಮಾಡಿದ್ರ ಮನೆ ಗಂಡ ಉಪಾಸ ಇದ್ನಂತ ಹಂಗೈತಿ ಈಕಿ ಬಾಳೆವ ಮತ್ ಹೇಳ್ತಾ. ಅಯ್ಯ ಲಕ್ಷ್ಮಕ್ಕ, ಯಾರ ಬಾಗಲಾಗ ಮಂದಿ ಬಂದ್ರಂದ್ರ ಅವ್ರ ಚಪ್ಪಲ್ ಬಿಡ್ತಿರ್ತಾರ ಇನ್ನು. ಆಗ್ಲೇ ಅಡಿಗೆ ಮನೆ ಕದ ಹಾಕೊಂಡು ಒಳಗಿಲ್ಲನ ಎಲ್ಲ ಹೊರಗೋಗ ಅನ್ನರಂಗ ಕುಂದಿರ್ತೈತ್ ಮೂಳಿ. ಒಮ್ಮೆ ಈಕಿನ ಹೊಲಕ್ಕ ಬರ್ತೀನಂತ ಕೇಳಕ್ ಹೋಗಿನ್ ಲಕ್ಷ್ಮಕ್ಕ, ನಾನು ಚಪ್ಪಲಿನ ಸಪ್ಪಳ ಕೇಳಿ ಧಡಗ್ಗನ ಕದ ಹಾಕೊಂಡು ಒಳಗ ಕುಂತಾಳ. ಓನ ಅನ್ವಲ್ಲ, ಪರಕ ಪರಕ ಅಂದ್ರ ಏನು ಸಬ್ ಸಪ್ಪಳನ ಇಲ್ಲ ಒಳಗ. ಹಿಂದಗಡ್ಸಿ ನನಗ್ ಲೆಕ್ಕ ಹರಿತ, ಏಯ ಯಾರ ಬಂದಾರಂತ ಮಾಡಿಗಿಡೈತೆ ನೀವ ಮೂಳಿದಂದ. ಏಯ ಪರಕ ಮತ್ತ ವಾರೇಕ ಕರೆಯಕ್ ಬಂದಿದ್ನಿವ ನಾನು ರೇಣವ ಅಂದಿಂದ. ಅಯ್ಯ ಹೌದನ ರೇಣವ, ಅಯ್ಯ ಬಾರ್ಲೆ ಮೈ ತಕೊಳಕತ್ತಿದ್ದೆ ಅಂತ ಸುಳ್ಳ ಪಳ್ಳ ಹಳೆಯ ಹೊಲಸಾಗಿದ್ದ ಸೀರೆನ ಉಟ್ಕೊಂಡಾಳ. ಹೌದಲೇ ರೇಣಿ, ಇದ್ರ ಬುದ್ಧಿನ ಹೇಳ್ಬಿಡ. ಯವ್ವ ಲಕ್ಷ್ಮಕ್ಕ, ಆ ಗೌಡ್ರಕಿ ಚಲೋ ಚಲೋ ಅಂತ ಮಾಡಿದ್ನಿವ ನಾನು. ಹಾ, ಆಕೇನ ಚಲೋ ಅಲ್ ಬಿಡ ಹೆಣ್ಮಗಳು. ಏನ್ ದೊಡ್ಡ ಗೌಡ್ಶನ್ ಹೆಂಗ್ ಪೋಚ್ ಕೊಡ್ತಾಳ, ಬುದ್ಧಿ ಸರಿ ಇಲ್ವಾ ಆಕಿದ? ಯಾಕೆ ಪಾರಿ ಗೌಡ್ಶನ್ ಏನ್ ಮಾಡಿದ್ಲು? ಪಾಪ ಮನಿಗ್ ಕರೆದು ಉಣ್ಷಾ ಅವಡ ಅದಕ್ ಮಾತಾಡ್ತೀನ? ಈಕಿಗೆ ಅನುಭವ ಇಲ್ಲಲ್ಲ ಯಾರನ್ನಾರ ಕರೆದು ಉಣಿಸಿ ಮತ್ತ ಅದಕ್ಕ ಕರೆದರ್ಗಿನೂ ಬೈಯಾಕಿದಾಳ ಆಕಿ. ಕರೆದು ಉಣ್ಷಾ ಬಿಡ ಲಕ್ಷ್ಮಕ್ಕ, ಆದ್ರ ಕರದಿಂದ ಎಲ್ಲಾರ್ಗಿ ಒಂದ ಮಾಡ್ಬೇಕ, ಒಬ್ರಿಗೊಂದು ಒಬ್ರಿಗೊಂದ್ ಮಾಡಾಕ್ ಹೋಗ್ಬಾರ್ದಂಗ. ಅಯ್ಯ ಚಂದ ಮಾಡ್ಯಾರಲ್ರಿ ಪಾಪ, ಹೊಳ್ಳ ಬಳ್ಳ ಕೇಳಿ ಕೇಳಿ ನೀಡ್ಯಾರ ಪಾಪ. ಮತ್ತೆ ಸುಳ್ಳ ಯಾಕೆ ಮಾತಾಡ್ಬೇಕ್ರಿ, ಚಂದ ಮಾಡಿದ್ರು ಬಿಡು. ಹೌದ್ರಿ, ಮತ್ತ ನನಗೂ ವಡಿಗ ಮತ್ತ ಬಜ್ಜಿಗ ಎಷ್ಟ್ ಸರಿ ತಗೊಂಡ್ ಬಂದ್ ಬಂದು ತಿನ್ನವ ತಿನ್ನವ ಅಂತ ಜುಲ್ಬಿ ಮಾಡಿದ್ರು ನೋಡ್ರಿ. ಮತ್ತ ನೋಡ್ದ್ಯಾ ಗೌಡ್ಶಾನಿ ಹಡ್ಬಿಟ್ಟಿ ಹಗರ ಇಲ್ ಬಿಡಿಕಿ, ನಿಮ್ಗೆಲ್ಲರಿಗೆ ಚಂದಾಗಿ ಊಟಕ್ ನೀಡ್ಯಾಳ. ಯವ್ವ ನನಗನ್ಕರು ಬದ್ನಿಕಾಯಿ ಪಲ್ಯನ ಹಚ್ಚಿಲ್ಲ ಲಕ್ಷ್ಮಕ್ಕ, ವಡಿ ಅನ್ಕರು ನೋಡಿಲ್ಲ ಫಸ್ಟಿಗೆ ಒಂದ ಹಾಕ್ಯಾರ, ಹಿಂದಾಗಡೆ ನನಗ್ ನೀಡವಲ್ರು ತಂದ. ಆ ಯವ್ವ ನನಗರ ಹೊಟ್ಟೆ ತುಂಬಿಲ್ಲ. ಅಲ್ಲೇ ಪಾರಿ ಹೆಚ್ಚಾಗಿ ಹೆಚ್ಚಾಗಿ ಅನ್ನ ಬಿಟ್ಟಿ ತಾಟ್ನ್ಯಾಗ. ಹಾ, ನಾನೇ ಬೈದೆ ಹಂಗ ಅನ್ನ ಬಿಡಬಾರ್ದು ನೀಡಿಸ್ಕೊಂಡು ತಾಟ್ನ್ಯಾಗ ಕೈ ತಕ್ಕೊಂತಾರ ಅಂದಿಂದ. ಯವ್ವ ಹೆಚ್ಚಿಗೆ ನೀರ್ ಬಿಟ್ರ ಅಂದಿ, ಮತ್ತೀಗಂತಿದಿ ಹೊಟ್ಟೆ ತುಂಬಿಲ್ಲ ಅಂತ. ಏನ ಹೇಳ್ತೀಯ ನೀನ? ಅಯ್ಯ ಲಕ್ಷ್ಮಕ್ಕ, ಅನ್ನ ನೀಡ್ಯಾರ ಬಿಡು ಬಾಳಟ. ಹಾ, ಚಂದಗೆ ಶಾಂಡ್ಗಿ ಮೆಣಸಿನ್ಕಾಯಿ ನೀಡಿಲ್ಲ, ಮತ್ತ ಬಜ್ಜಿ ನೀಡ್ಬೇಕಿಲ್ಲ ಒಂದ್ ನಾಲ್ಕೈದು. ಹಾ, ಫಸ್ಟಿಗೆ ಒಂದು ನೀಡ್ದಾರ ಒಳ್ಳೆ ಬಂದಿಲ್ಲ ಅಲ್ರಿ. ಪಾರಂದೊಕ್ಕ ಕರ್ಚಿಪ್ದಾಗ ಮತ್ತ ಕಡಬ ಬಜ್ಜಿಗ ಮತ್ತ ಶಾಂಡ್ಗಿಗ ಕಟ್ಟಿಟ್ಕೊಂಡ್ರಿ, ಮತ್ತ ರಾತ್ರಿಗ ನಮ್ ಗಂಡಾಗ ಬೇಕಂತ ಮತ್ ನೀಡಾರಲ್ರಿ ಪಾಪ. ಅಲ್ಲ ಪಾಪ, ಫಸ್ಟಿಗೆ ಎಲ್ಲಾರ್ಗಿ ನೀಡಂಗ್ ನೀಡಾರ. ಹಾ, ಫಸ್ಟಿಗೆ ನೀಡ್ದಾಗ ನಾನು ನನ್ನ ಗಂಡಗ ತೆಗೆದಿಟ್ಕೊಂಡಿದ್ದೆ ಅವ್ನ ಕರ್ಚಿಪ್ನ್ಯಾಗ, ನನಗ್ ನೀಡ್ಬೇಕನ್ನ ಬ್ಯಾಡ್ಲೆ. ಹಾ, ಮತ್ತೊಮ್ಮೆ ನಿಮ್ಗೆ ಹೊಳ್ಳ ಬಳ ಕೇಳ್ದಂಗ್ ಕೇಳ್ಬೇಕನ್ನ ಬೇಡ.
ಅವ್ರ ಕೇಳ್ಬೇಕಂತ ಮಾಡಿದ್ರು, ಮತ್ತೆ ಕರ್ಚಿಪ್ತಾಗ ತೆಗೆದ್ ಕೂಡೆ ಅವ್ರಿಗೆ ಏನ್ ಅನ್ಸೈತ್ರಿ, ಮತ್ತ ಅವ್ರಿಗೆ ಭಾಳ ಆಗೈತನ ಹೆಚ್ಚಾಗೈತಿ ಅದಕ್ಕ ಕಟ್ಟಿಟ್ಕೊಂಡಾರ ಅಂತ ಹೇಳಿ ಪಾಪ ಕೇಳಿಲ್ಲ ಅವ್ರು ನಿಮಗ. ಅಯ್ಯಯ್ಯ ಹಂಗಂದ್ರೆ ಹೆಂಗ ಯವ್ವ, ನಾನ್ ಕರು ಬಜ್ಜಿ ಕಡುಬ್ ಅಂದ್ರೆ ಎರಡ್ ಹೊಟ್ಟಿ ನನಗ. ಹಾ ಒಂದ್ ಎರಡ್ ಕಡುಬ್ ನೀಡ್ದಂಗ್ ಮಾಡಿ ಒಳ್ಳೆ ಬಂದಿಲ್ಲ ನನ್ನ ಅಂತೇಳಿ. ಅಲ್ಲ ಫಸ್ಟಿಗೆ ಐದ್ ಕಡುಬ್ ನೀಡಿದ್ರು ನಿನಗ, ಹಾ ಹಿಂದಾಗಡ್ಸಿ ಎರಡನೇ ಕ ನೀಡಾಕ್ ಬಂದಾಗ ಎರಡ್ ಕಡುಬ್ ನೀಡಿಸ್ಕೊಂಡಿ, ಅಲ್ಲನ ಏಳ್ ಕಡುಬ್ ಅದು. ಇವ ರೇಣಿ ಹಡಬಿಟ್ಟಿ ಉಣ್ಣೋದ್ ಬಿಟ್ಟು ನಾ ಏನೇನ್ ನೀಡಿಸ್ಕೊಂತೇನೆ ಅನ್ನೋದ ಲಕ್ಷ ಕೊಟ್ಟ ಅವಳು. ಇವ ಇಲ್ಲಿ ಬಿಡು ಒಂದ ನೀಡಿಸ್ಕೊಂಡೆ ನಾ ಹಿಂದಾಗಡೆ, ಮತ್ತ ಚಂದಾಗಿ ನಾನು ಕೇಳೇ ಇಲ್ಲ ಅವರು. ಅಲ್ಲ ಪಾರಿ ಹಿಂಗ ಉಣ್ಣಾಕ್ ಹೋದಿಲ್ಲ ಏನ್ ಕಟ್ಟಿಟ್ಟುಕೊಳ್ಳೋ ಚಟ ಅನ್ನುವ ನಿನಗ ಎದಕ್ ಬರದ್ ಬೇ ಅಸಹ್ಯ? ಕರ್ದಿರ್ತಾರ ಹೋಗ್ಬೇಕು, ಹೊಟ್ಟೆ ತುಂಬ ಉಣ್ಬೇಕು ಬರ್ಬೇಕು, ಮತ್ತೇನಾದ್ರು ಕಟ್ಟಿಟ್ಕೊಳ್ತಿ ನಿಂದು ಹೊಲಸು ಬಿಡೋ ಯವ್ವ ಇಂತ ಚಾಳಿ ನೀನು. ಯವ್ವ ಲಕ್ಷ್ಮಕ್ಕ ನೀವು ಇದ್ದರು ಹಗಲೆಲ್ಲ ಮಾಡ್ತಿಂತೀರಿ, ಹಾ ನಾವ್ ಇಲ್ದರ್ಗೆ ಬೇ ನಮಗ ಕೂಳಂದ್ರ ಕುಂಟಿ ಬಂಗಾರ ಬಡೂರ್ವ ಯವ್ವ ಬಡೂರ್ ಬಡೂರ್ ಅಂದ ಎಲ್ಲಾರ್ನು ಬಡದ್ ಬಾಯಿಗೆ ಹಾಕೊಂಡಿ ಕುಂದ್ರ ಶಾಣೆ ಅದಿ. ಯವ್ವ ನನಗೂ ಸುಮಾರದಂಗ ಆಗ್ಬಿಡ್ತೈತ್ವಾ, ಮಂದಿ ಮನಿಗೆ ಊಟಕ್ಕೆ ಹೋಗ್ತೇವಲ್ಲ ನೀಡಿಸ್ಕೊಳಕ ಸುಮಾರಕತಿ, ಇನ್ನು ಕಟ್ಕೊಂಡ್ ಬರದ ಮುಗ್ದ ಹೋತ್ ಕತಿ. ಹೌದು ಬಿಡಲೇ ರೇಣಿ, ಇಂತ ಆಚಾರ ಕಿಶೆದ್ ಬಿಡು. ಮತ್ ರಾತ್ರಿ ಇಂತಾದೊಂದ್ ಗುಂಡಿ ಹಿಡ್ಕೊಂಡು ಹೋಗಿದ್ದಲ್ಲ ಗೌಡ್ರ ಮನೆಗೆ, ಸಾರ ಐತೇನ್ರಿ ಮತ್ ಉಳದ್ರ ಕೊಡ್ರಿ ಮತ್ತ ಅಂತ ಹೇಳಿ ಕೇಳಾಕ. ನೋಡಿಕಿನ ಹಡಬಿಟ್ಟಿನ ಅಡಿಗೆ ಮನೆ ಕಿಟಕಿಯಾಗ ಎಲ್ಲ ನೋಡ್ತಾಳ ಹಂಗ ಮುಸುಗ್ನ್ಯಾಗ. ಹಾ ನಾ ಗುಂಡಿ ಹಿಡ್ಕೊಂಡು ಹೋದಾಗ ಯಾರ್ಯಾರು ಇದ್ದಿದ್ದಿಲ್ಲ ಹೊರಗ, ಹೆಂಗ ನೋಡ್ಯಾಳ ನೋಡೋ ಯವ್ವ ತಾಯಿ, ಯವ್ವ ಹೆಚ್ಚಿನ ಕೆದ ಬಿಡಿಕಿ. ಸಾರ್ ಹೋಗಿದ್ದೆ ಎಲ್ಲಿ ರೇಣಿ? ಇವ ಎದಕ್ ಬೇಕಾಗಿತ್ತ ಇವ ನಿನಗ? ತಣ್ಣ ಕೊಟ್ಟು ಪಲಾವರ ಉಪ್ಪಿಟ್ರ ಮಾಡ್ಕೊಂಡು ತಿಂದ್ ಮಕ್ಕೋಬಾರ್ದ ಇವ? ಹಿಂಗ ಹೆಟ್ಕೊಂತಿರ್ಬೇಕು ಈಕಿಗೆ. ಏನ್ ದೊಡ್ಡ ಸಾಚ ಅನ್ನರಂಗ ಹೇಳ್ತಾ ಮಂದಿದ ಆಚಾರ ಬಗ್ಗಾಣಿ. ಅಯ್ಯ ಲಕ್ಷ್ಮಕ್ಕ ಸುಮ್ನೆ ಉಳಿದು ತಿಪ್ಪಿ ಚಲ್ತಾರ ಇದ್ದರ್ ಬಾಳೆವು ಎಂತ ಚಲೋ ಸಾರಾಗಿತ್ತಂತ ಕೇಳಾಕ್ ಹೋಗಿದ್ ನೀವ. ಕೊಟ್ರನ ಇಲ್ರಿ ಸಾರ? ಕೊಟ್ರ ಮೀನಾಕ್ಷಿ, ಒಂದ್ ಗುಂಡಿ ತುಂಬಾ ಸಾರ್ ಕೊಟ್ರು, ಮತ್ತೊಂದ್ ಹದಿನೈದು ಇಪ್ಪತ್ ಕಡುಬು ಅಕ್ಕಿದ್ದು. ಅಷ್ಟ್ ಕಡುಬು ಶಾಂಡ್ಗಿ ಮೆಣಸಿನ್ಕಾಯಿ ಮತ್ ಬಜ್ಜಿ ಎಷ್ಟೊಕೊಂಡ ಇಟ್ಟು ಕೊಟ್ರು, ಮತ್ತ ಅವ್ರದ ಡಬ್ರ್ಯಾಗ ಅನ್ನ ಕೊಟ್ರು. ಮತ್ತ್ಯಾಕ ಅನ್ನ ಮಾಡ್ತೀಯ ಹುಡುಗಿ, ಎಷ್ಟೊಕೊಂಡ ಅನ್ನ ಐತಿಡಿ ಒಯ್ ಅಂತ ಹೇಳಿ. ಯವ್ವ ನೋಡ್ದೆ ಆಕಿನ ಹಡ್ಬಿಟ್ಟಿನ, ಆ ಇಷ್ಟು ಕೊಂಡ ಅಡಿಗೆ ಇಸ್ಕೊಂಡ್ ಬಂದ. ನನ್ನೊಂದ್ ಮಾತು ಹೋದ್ರಿ ಇಲ್ಲಿ ನೋಡು, ಅಲ್ಲೇ ಹಿತ್ತಲಾಗ ಇರ್ತಾನಿ. ಯವ್ವ ಗನ ಮೊಬೈಲ್ಕಿ ಹಡ್ಬಿಟ್ಟಿರ ಆಕಿ. ಆತ್ ಬಿಡು ರೇಣಿ, ರಾತ್ರಿ ಹಂಗಾರ ಅಡಿಗೆನ ಮಾಡಿಲ್ಲ ನೀನ. ಎಲ್ಲಿ ಅಡಿಗೆ ಮಾಡ್ತಿ ಲಕ್ಷ್ಮಕ್ಕ, ಇಷ್ಟು ಕೊಂಡ ಕೊಟ್ಟು ಬಿಟ್ರು ಮತ್ತ ಅದನ್ನ ಉಂಡ್ರಿ ಎಲ್ಲಾರು ಮನ್ಯಾಗ. ನಾನು ಒಂದ್ ನಾಲ್ಕು ಬಜ್ಜಿ ಅನ್ನ ಸಾರು ಉಂಡು ಮಕ್ಕೊಂಡೆ, ಮತ್ತೆ ಏನ್ ಮಾಡೋದು? ನಮ್ದ ಹುಡುಗಾಗ ರಾತ್ರಿಗ ಮತ್ತೆ ಅಂಗಡಿಗೆ ಹೋಗಿದ್ರು, ಮತ್ತ ಅವ್ರ ಕೈಯಾಗ ಕಡಬ ಮತ್ತ ಸಾರು ಕೊಟ್ಟು ಕಳ್ಸಿದ್ರಿ ನಮಗೂ ಲಕ್ಷ್ಮಿಂದು ಅಕ್ಕ. ನೋಡ್ತೀಯ ಇವ್ರನ್ನ ಹಡ್ಬಿಟ್ಟಾರ್ನ, ಹೊಸರು ಅಡಿಗೆ ಹೆಂಗ್ ಇಸ್ಕೊಂಡ್ ಬಂದಾರ. ಒಂದ್ ಏಟ್ ಹೇಳಿಲ್ ನೋಡ ಯವ್ವ, ನಾನು ಹೋಗ್ಯಾರ ಹೋಗ್ತಿದ್ನಿ, ಎರಡ್ ದಿನ ಸಾರು ಮಾಡ ಚಿಂತಿರ್ತಿದ್ದಿಲ್ಲ. ಪಾತವ್ವ ರೇಣವ್ವ ಬೇಷ್ ಬಿಡು, ಗೌಡ್ರ ಮನೆ ಅಡಿಗೆ ಇಸ್ಕೊಂಡ್ ಬಂದ್ ಉಂಡಾರ. ನಾನು ಲಕ್ಷ್ಮಕ್ಕ ಮೀನಾಕ್ಷ ಒಂದ ನೋಡುವ ಬಾಳೆ ಅಡಿಗೆ ಮಾಡ್ಕೊಂಡು ಉಣ್ಣೋದ್ ಬಂತ. ಎಲ್ ಬಿಡ್ರಿ ಪಾರಕರ, ಮತ್ತೆ ಪಾತಕ್ಕಗ ಬಾಳ ಆಗಿತ್ತಂತ್ರಿ ಅಡಿಗೆ, ನನಗ ಅರ್ಧ ಕೊಟ್ಟು ಒಯ್ದ್ಲಕ್ಕಿ. ನಾನು ಮತ್ತೆ ಅವ್ರದ ಮನೆ ಅಂದ ಅಡಿಗೆ ಉಂಡು ಮಕ್ಕೊಂಡೆ ಬಿಡ್ರಿ, ಅಡಿಗೆನೆ ಮಾಡಿಲ್ಲ ನಾನು. ಅಲ್ಲ ಲಕ್ಷ್ಮಕ್ಕ, ತಣ್ಣಗೆ ಬಿಳಾರ್ಗಿ ಒಟ್ಟಟ್ಟು ಸಾರ್ ಹಾಕಿತ್ತು, ಹೋಗಿದ್ರ ಹಾಕಿತ್ ನೋಡ್ವಾ. ಅಯ್ಯ ನಾನ ಬೇಡ ಅಂದೆ, ಗೌಡ್ರು ಒಂದು ಕುಡಿದ್ ಬರ್ತಾರವ, ಅವ್ರು ಬರೋ ಹೊತ್ತಿಗೆ ಮನ್ಯಾಗಿರು ಸುಳ ಒದ್ರಾಡ್ತಾರ, ಬೇಡ ಅಂದು ಆಕಿ ಬ್ಯಾರೆನ ಇಸ್ಕೊಂಬಂದ್ ಕೊಟ್ಟೆ ನಾನು. ಆ ಹೊಡಿಬಿಟ್ಟ್ಯಾರು ಮಾತಾಡ್ಕೊಂಡು ಒಬ್ರಿಗೊಬ್ರಿಗೆ ಹೆಂಗ್ ತಂದ್ ಕೊಡೋದು ಇಸ್ಕೊಂಡ್ ಬರೋದು ಮಾಡ್ಯಾರ ನೋಡು. ಅಲ್ಲ ನನಗೂ ಒಟ್ಟು ಹೇಳಿದ್ರೆ ಒಟ್ಟು ಅನ್ನ ಸಾರು ಪಲ್ಯವು ಒಂದ್ ಎಂಟು ಬಜ್ಜಿ ಇಸ್ಕೊಂಡ್ ಬರ್ತಿದ್ನಿ. ಆ ಎಂತ ಹಡ್ಬಿಟ್ಟ್ಯಾರ ಓಸರು ಏಕಾಗಿ ಹೆಂಗ್ ಇಸ್ಕೊಂಬಂದ್ ತಿಂದು ಬಿದ್ದಾರ ಯವ್ವ. ಆದ್ರೂ ಯಾರನ್ನು ನೆಂಬಲಾರ್ದಂತ ಕಾಲ್ ಬಂತ ಯವ್ವ. ಮಂದಿ ಬಾರಿ ಮಜಾ ಮಜಾ ಅದಾರ. ನಾನು ಬ್ಯಾಡ ಅನ್ನಿ ಸುಮಾರ ಕತೆ ಯವ್ವ, ನನಗೊಂದ್ ನಮನಿ ಮರೇ ಬೇಡ, ಮಧ್ಯಾಹ್ನ ಉಂಡೇವಿ ಅನ್ನಿ. ರೇಣಿ ಕೇಳಿಲ್ ಬಿಡ ಯವ್ವ. ಅಯ್ಯಯ್ಯ ಅದೇನ ಮಾಡಿರ್ತಾರ ಕೆಡ್ಸೋದನ್ ಬೇ ಅನ್ನ ಏನ ತಗೋ ಇಸ್ಕೊಂಡ್ ಬರ್ತೀನಿ ನಂದು ಓಡಿ ಹೋಗಿ ಇಸ್ಕೊಂಬಂದ್ಲವ ಯವ್ವ. ಮತ್ತೇನ್ ಮಾಡ್ಲಿ ಇನ್ನ, ಕೊಟ್ಟಾರ ಕಳ್ಸಾರ ಬ್ಯಾಡ ಅನ್ನೋದೇನೈತಿ ಬೇ.
ಅಯ್ಯಯ್ಯ, ಮೂಳ್ಯಾಗ ಓಸರ ಏಕಾಗಿ ಇಸ್ಕೊಂಬಂದ್ ತಿನ್ನಾಕ ನಿಂತೀರಿ, ಮತ್ತೇನ ಬ್ಯಾಡ ಅನ್ನೋದು ಬೇಕನ್ನೋದು ಮ್ಯಾಗ. ಯವ್ವ, ಯಾಕಾಗೋಲ್ದಾಗ ಬಿಡ ಲಕ್ಷ್ಮಕ್ಕ, ಹೊಸರು ಏಕಾಗಿ ಇಸ್ಕೊಂಬಂದು ಉಂಡಿರಲ್ಲ, ಸಾಕ್ ಬಿಡು, ದೊಡ್ಡರದಿರಿ. ನಮಗೂ ಒಮ್ಮೆ ಬುದ್ಧಿ ಬೆಟ್ಟಾತ ಈಗ. ಇನ್ನೊಬ್ಬಿಗೆ ನಾ ಯಾಕೆ ತಲೆ ಕೆಡ್ಸ್ಕೊಳಕ್ ಹೋಗ್ಲಿ? ಊಟಕ್ಕೆ ಹೋಗಿರ್ತೇನಲ್ಲ ಅವ್ರ ಮನೆಗೆ, ಅವಾಗ ಒಂದ್ ಏಳೆಂಟು ಹಾಳಿ ಹಿಡ್ಕೊಂಡು ಹೋಗ್ಬಿಡ್ತಾನೆ. ಏನ ಉಂಡು ಕಟ್ಟಿಸ್ಕೊಂಡ ಬರ್ತೇನೆ ಕುಂತ, ನಾ ಯಾಕೆ ಇನ್ನೊಬ್ಬರ ನಂಬಕ್ ಹೋಗ್ಲಿ ಇನ್ನೊಮ್ಮೆ? ಈ ಪಾರುಂದು ಅಕ್ಕಾಗ ಬುದ್ಧಿಗ ಚೇಂಜ್ ಆಗಂಗಿಲ್ಲ ನೋಡಿರಿ. ಮತ್ತೆ ರಾತ್ರಿಗೆ ಉಳ್ದೈತಂತ ಕೊಟ್ಟಾರು, ಮತ್ತೆ ಮಧ್ಯಾಹ್ನ ಹೋಗಿ ಊಟ ಕಟ್ಕೊಂಡ್ ಬರ್ತಾರಂತ. ಏನ್ ಹೇಳ್ಬೇಕ್ರಿ ಇಂಥವ್ರಗ ಮತ್ತ? ಯವ್ವ, ಪಾರಕ್ಕನ್ ತಲ್ಯಾಗ ಹುಳ ಎದ್ದು ಬಿಡು ಈಗ. ಹಾ, ತಣ್ಣಗ ಅಡಿಗೆ ತಗೊಂಡ್ಬಂದು ಉಂಡಿದ್ದು ಉಸಾವರ್ನ ಹೇಳ್ಬಾರ್ದಿತ್ತ. ಇನ್ನು ಎತ್ತ ಬೇಕತ್ ಮಾತಾಡ್ತಾ ನೋಡು ಸಂಜೆ ಮಟಾನು. ಅಲ್ಲ ಮೀನಾಕ್ಷಿ, ಆಕಿಗೆ ಬೇಷಂಗ್ ಬುಕು ಬುಕ ಹುಳ ಹೇಳಿ ಅಂತ ಹೇಳಿ ನಾ ಹೇಳಿದ್ದು. ಏನ್ ಕೊಜ್ಜಾದಿ ಬಿಡ್ಲೇ ರೇಣಿ, ನೀನು ತಣ್ಣಗಿರೋದು ಗೊತ್ತಿಲ್ವಾ? ಇನ್ ಎರಡ್ ದಿನ ಹೊಟ್ಟೆ ಮೇಲೆ ಹಿಡಿತಾ ಆಕಿ, ಗೌಡ್ರ ಮನೆ ಅನ್ಸಾರ, ಗೌಡ್ರ ಮನೆ ಕಡುಬು, ಗೌಡ್ರ ಮನೆ ಬಜ್ಜಿ ಅಂತ ಹೇಳಿ. ನನಗೂ ಅದ ಬೇಕಾಗೈತಿ. ಇವು ಆದ್ರೂ ಈ ಕಾಲದಾಗ ಯಾರನ್ನೂ ನಂಬಂಗಿಲ್ಲ ನೋಡ ಲಕ್ಷ್ಮಕ್ಕ. ಎಡಗೈದು ಬಲಗೈಗೆ ನಂಬಿಕೆ ಇಲ್ಲ, ಬಲಗೈದು ಎಡಗೈ ನಂಬಿಕೆ ಇಲ್ಲ ಅಂತ ಕಾಲ್ ಬಂತು ಬೇ. ನಾನು ಒಂದ್ ಏನಾರ ಇದ್ರೆ ಯಾರನ್ನು ಬಿಟ್ಟು ತಿನ್ನಂಗ ಹಂಗಿಲ್ ಬೇ. ಹೊಸರು ಹೆಂಗ್ ತಿಂದಿದ್ದೀರಿ ರಾತ್ರಿ ಅಡ್ಗೆ ಇಸ್ಕೊಂಬಂದು? ನೋಡು, ಪಾರಕ್ಕಗಳೂನ ಬಂದತಿ. ಯವ್ವ ರೇಣಿ ಹೊಟ್ಟೆಬ್ಯಾನ ಹಿಡಿದ್ಲಕ್ಕಿ. ನಾವು ನಮ್ಮರು ತಮ್ಮರು ಅಂತೇಳಿ ನೆರಿವರಿ ನಂಬಕ್ ಹೋಕೆವೇವ, ಯಾರ್ಯಾರಿಲ್ಲ ಯವ್ವ, ನಮಗೆ ಯಾರಿಲ್ಲ ನೋಡು. ಪಾರುಂದು ಅಕ್ಕ ಫುಲ್ ಎಮೋಷನ್ ಮೂಡದ ಹೋಗ್ಬಿಟ್ಟಾರ ನೋಡ್ರಿ. ಯವ್ವ, ನಾವು ಬಾಯಿ ಬಿಡಬಾರ್ದಿತ್ವ. ಪಾಪ ಹೊಟ್ಟೆಬೆನ್ನ ಹಿಡ್ದಾಳಕಿ ಪಾರಕ್ಕ. ನೋಡ್ತೀಯ, ಮಕ ಜೋತ್ ಬಿಟ್ಕೊಂಡು ಅಳುನ ಬಂದತಕ್ಕಿಗೆ. ಹೊಲ್ದಾಗ ಕೈಯ ಆಡವಲ್ವಕ್ಕಿವ ನೋಡ್ದ್ಯಾ, ಜೋತ್ ಬಿಟ್ಕೊಂಡು ಮಕಾನ. ಯವ್ವ, ಆತ್ ಬಿಡಿ, ಇವತ್ ಖಾಲಿ ಕೂಲಿ ಕೊಡದ ಈಕಿಗೆ. ಯವ್ವ, ಆದ್ರೂ ಇವತ್ತ ನನಗ ಏನೇನು ಬೇಡ ಆಗ್ಬಿಟ್ಟೈತಿವ ಯವ್ವ. ಹಾ, ಒಂದ್ ನಮನಿ ಹೊಟ್ಯಾಗೆಲ್ಲ ಸಂಕಟ ಕರಿತೈತ್ ನೋಡು. ಪಾರಿಗೆ ಒಂದಿಟ್ಟು ಏನಾರ ಧೈರ್ಯ ಹೇಳಿ ಸಮಾಧಾನ ಮಾಡ್ಬೇಕು. ಪರಕ, ಏ ಪರಕ, ಈ ಕೆರೆ ಅದಾವ ಡುಮ್ಮಿ ಲಕ್ಷ್ಮವ್ವ ಹಗರಿಲಿಕ್ಕೆ ಈಗ ಪರಕ ಪರಕ ಅಂತಾಳ. ಆ ಅದ ಸಾರು ಕೊಟ್ಟು ತಂದು ತಿನ್ನು ಬೇಕಾರ ಪಾರಕ್ ನೆನಪಾಗಿಲ್ಲಿಕ್ಕಿಗೆ ಬಗ್ಗಾನಿಗೆ. ನೋಡ್ತಾ ಇದ್ ಮೂಳಿನ ಒದರಿದ್ರೆ ಸುಮ್ನೆ ಐತಿ. ಏ ಪರಕ, ಎದಕ್ ಒದರ್ತೀವ ಲಕ್ಷ್ಮಕ್ಕ? ಬಿಸಿಲಿಗೆ ತಲೆ ಹೊಡ್ಯಾಕತ್ತತಿ ಏನ? ಇವತ್ತ ರಾತ್ರಿ ಅಡಿಗೆ ಮಾಡ್ಬೇಡ್ಲಿ ಪರವ. ನಮ್ ಚಿಗವ್ ಇಲ್ಲನ್ನ ಪಿಲಾಟ್ನ್ಯಾಗ ಮನಿ ಹಾಕಿಸ್ಕೊಂಡ್ ಅವ್ರ ಮನ್ಯಾಗ ಏನ ಪೂಜೆ ಐತಂತ ಇವತ್ತ, ಅದಕ್ಕ ಹೊಲಕ್ ಹೊಂಟೇನ್ ಬೇ, ನಾನು ಬರಕ್ ಆಗಂಗಿಲ್ಲ ಅಂದೆ. ಯವ್ವ, ಯಾಕಾಗವಲ್ದಕ್ ಹೋಗು, ಆ, ಸಂಜೆ ಮುಂದೆ ನಿಮ್ ತಮ್ಮನ ಕೈಯಾಗ ಅಡಿಗೆ ಕೊಟ್ಟು ಕಳಿಸ್ತೇನಂದಾಳ. ನನಗೂ ಬಾಳ ಹೋಗುದಿಲ್ಲ, ನಿನ್ ಮನಿಗೆ ಕೊಟ್ಟು ಕಳಿಸ್ತೇನೆ, ಅದಕ್ಕೆ ಏನ್ ಮಾಡ್ಕೋಬೇಡ. ಅಡಿಗೆ ಕೊಟ್ಟು ಕಳಿಸ್ತಾರಂತ? ನೀನ್ ಹಂಗಾರ ಕೊಡ್ತೀಯ ಅಡಿಗೆ? ನಾ ಅಡಿಗೆ ಮಾಡೋದ್ ಬೇಡದಿಲ್ಲ ಹಂಗಾರ? ಹೂನ ಪರವ, ಅದಕ್ಕ ಮತ್ತೆ ಹೆಚ್ಚಿಗೆ ಹೆಚ್ಚಿಗೆನ ಕಟ್ಟಿ ಕಳ್ಸಿರ್ತಾವ. ದೊಡ್ಡ ಕೈ ಹಾಕಿದೆ. ನಾವ ಇರೋರಿಬ್ರು ಹಿರಿಯಂಗಿಲ್ಲ ಬಿಡಂಗಿಲ್ಲ. ಪಾಪ, ಮತ್ ನಿನಗ ನಿನ್ನೇನು ಅಡಿಗೆ ಸಿಕ್ಕಿಲ್ಲ, ಅದಕ್ಕ ಇವತ್ ಕೊಟ್ಟು ಕಳಿಸ್ತೇನೆ ತಗೋ. ಹೌದನ ಲಕ್ಷ್ಮಕ್ಕ? ಆತ್ ತಗೋ ಹಂಗಾರ. ಲಕ್ಷ್ಮಕ್ಕ, ಯಾ ಚಿಗವನ್ ಮನೆ ಪೂಜೆ ಐತಿ? ಯಾ ಪೂಜೆ ಇಲ್ಲ ಏನಿಲ್ಲ ಬಿಡ ಯವ್ವ. ನಮ್ಮ ಮನ್ಯಾಗ ಮಾಡಿ ಊಟ ಅಡಿಗೆ ಇಟ್ಟು ಕೊಡ್ತೇನೆ. ಏನ ಅಂತಾರಲ್ಲ, ಜೋತ್ ಬಿಟ್ಕೊಂಡು ಕೈಯ ಆಡದಲ್ವೇ, ಖಾಲಿ ಮುನ್ನೂರು ರೂಪಾಯಿ ಕೂಲಿ ದಂಡಿಕಿಗೆ. ಆ ಯವ್ವ, ಅದಕ್ಕ ಹೇಳಿದ್ನಿ. ಇನ್ನು ನೋಡಿ ಚಿಗುರಿ ಎದ್ದು ಮಾಡ್ತಾಳ. ಹ್ಮ್ ಈಕಿನ ಹೋದ್ರ ಇಲ್ವಾ, ಕೂಲಿ ಉಳ್ಸಾಕ ಒಂದಿಟ್ಟು ಕೂಳು ಮಾಡಿ ಕೊಡಕಿಗೆ. ನೋಡಿದ್ರಲ್ಲ ಸ್ನೇಹಿತರೆ, ನಮ್ಮ ಈ ವಿಡಿಯೋಕ್ಕ ಒಂದ್ ಲೈಕ್ ಮಾಡ್ರಿ. ಹಂಗ ಈ ವಿಡಿಯೋನ ನಿಮ್ಮ ಗೆಳೆಯ ಗೆಳತಿಯರಿಗೆ ಕೂಡ ಶೇರ್ ಮಾಡ್ರಿ. ನಮ್ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡ್ಕೊರಿ, ಬೆಲ್ ಐಕನ್ ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡ್ರಿ. ಈ ವಿಡಿಯೋ ನೋಡಿಂದ ಪ್ಲೀಸ್ ಒಂದು ಕಮೆಂಟ್ ಮಾಡಿ ನಿಮ್ಮ ಅನಿಸಿಕೆಯನ್ನ ಹೇಳ್ರಿ. ಆಮೇಲೆ ಸಾಕಷ್ಟು ಜನ ವಿಡಿಯೋ ಸೂಪರ್ ಅಕ್ಕ, ವಿಡಿಯೋ ಸೂಪರ್ ಅಕ್ಕ ಅಂತ ಕಮೆಂಟ್ ಮಾಡಿರಿ. ನಿಮಗೆಲ್ಲ ನನ್ನ ಹೃದಯ ಪೂರ್ವಕ ವಂದನೆಗಳು. ಹಂಗ.